Good evening friends. ಈಗ ನಾನು formation of adjectives formation of adjectives from noun ಅಂದರೆ ನಾಮಪದಗಳಿಂದ ವಿಶೇಷಣಗಳನ್ನ ಕಲಿಯೋಣ ಮತ್ತು ತಿಳಿಯೋಣ. ಆ್ಯಕ್ಚುಲಿ ಅಡ್ಜೆಕ್ಟಿವ್ಸು ಆಗೋದು ಫ ನೌನಿಂದ, ಅಂದರೆ ವಿಶೇಷಣಗಳು ಆಗೋದು ನಾಮಪದಗಳಿಂದ ಅಂತ ಹೇಳ್ತಾ ಇದ್ದೀನಿ. ಅವುಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೋಸ್ಕರ ನಾನು ನಾಲ್ಕು ಕಾಲಮ್ ಹಾಕಿದ್ದೀನಿ. ಮೊದಲನೇದಾಗಿ ನೌನ್ಸ್ ಅಂದರೆ ನಾಮಪದಗಳು, ಅದು ಸೆಕೆಂಡ್ ಕಾಲಮ್ ಇದೆ. ಥರ್ಡ್ ಕಾಲಮಲ್ಲಿ adjectives ಅಂದರೆ adjectives ಅಂದರೆ ವಿಶೇಷಣಗಳು ಅಂತ ಅರ್ಥ ಆಗುತ್ತೆ. ಇವತ್ತಿನ ಮೊದಲನೇ ನೌನು is ability, ಅದೇ ಕನ್ನಡದಲ್ಲಿ ಸಾಮರ್ಥ್ಯ. ಅದರ adjectives ಏಬಲ್, ಸಮರ್ಥ. ನೆಕ್ಸ್ಟು ನೌನ್ is abundance, ಅಂದರೆ ಅರ್ಥ ಕನ್ನಡದಲ್ಲಿ ಸಮೃದ್ಧಿ. ಅದರ ಅಡ್ಜೆಕ್ಟಿವ್ is abundant ಅಂದರೆ ಸಮೃದ್ಧ. ನಿಮ್ಮಲ್ಲಿ ಸಾಮರ್ಥ್ಯ ಇದ್ದರೆ ಸಮರ್ಥರಾಗ್ತಿದ್ದೀರಾ. ಏನಾದರೂ ಮಾಡುವ ಸಾಮರ್ಥ್ಯ ಇದ್ದರೆ ನೀವು ಸಮರ್ಥರಾಗ್ತೀರಾ. ಅದಕ್ಕೆ ಇಂಗ್ಲೀಷಲ್ಲಿ ಅಬಿಲಿಟಿ ಅನ್ಬೇಕು, ಸಾಮರ್ಥ್ಯ. ಹಾಗೆ ಅದನ್ನು ಹೇಳ್ಬೇಕಾದ್ರೆ ಏಬಲ್ ಅನ್ಬೇಕು. ಹಾಗೆ ಸಮೃದ್ಧಿಯಾಗಿದ್ದರೆ ಅದಕ್ಕೆ ಹೇಳ್ಬೇಕು ಅಬಂಡನ್ಸ್. ಅದರ ಅಡ್ಜೆಕ್ಟಿವ್ is abundant ಅಂದರೆ ಸಮೃದ್ಧ. ನಂತರ ಆ್ಯಕ್ಟಿವಿಟಿ ಅಂದರೆ ಚಟುವಟಿಕೆ. ಯಾವುದೇ ಕೆಲಸವನ್ನು ಚಟುವಟಿಕೆಯಿಂದ ಮಾಡ್ತಾಯಿದ್ರೆ ನಿಮಗೆ ಹೇಳ್ಬೇಕು ಆ್ಯಕ್ಟಿವಿಟಿ ಅನ್ಬೇಕು. ಅದನ್ನು ಮಾಡಿದರೆ ನಿಮಗೆ ಆ್ಯಕ್ಟಿವ್ ಅಂತಾರೆ. ಆ್ಯಕ್ಟಿವ್ ಅಂದರೆ ಚುರುಕು ಅಥವಾ ಚಪಲ ಅಂತ ಆಗುತ್ತೆ. ನಂತರ ಬ್ರೇವರಿ, ಶೌರ್ಯ. ನಿಮ್ಮಲ್ಲಿ ಬ್ರೇವರಿ ಇದ್ದರೆ ನೀವು ಆಗ್ತೀರಾ ಬ್ರೇವ್ ಅಂದರೆ ಶೂರ. ನೆಕ್ಸ್ಟ್ ಒನ್ is breadth ಅಂದರೆ ವೈಶಾಲ್ಯ, ಅಂದರೆ ಅಗಲವಾದ ಅಥವಾ ಉದ್ದವಾದ ಅಥವಾ ವೈಶಾಲ್ಯವಾದ ಅಂತ ಹೇಳ್ಬೋದು. ಇದು ಒಂದು ನಾಮಪದ. ನಾಮಪದಕ್ಕೆ ವಿಶೇಷಣ ಮಾಡಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳ್ಬೇಕು ಬ್ರಾಡ್ ಅಂದರೆ ವಿಶಾಲವಾದ. ನಂತರ ಬ್ರೆವಿಟಿ ಅಂದರೆ ಸಂಕ್ಷಿಪ್ತ, ಸಾರಿ ಸಂಕ್ಷೇಪ. ಬ್ರೆವಿಟಿ ಅಂದರೆ ಸಂಕ್ಷೇಪ. ಅದು ಒಂದು ನೌನು. ಅದರ ಅಡ್ಜೆಕ್ಟಿವ್ ಅಥವಾ ವಿಶೇಷಣ ಹೇಳೋಕ್ಕೆ ಬ್ರೀಫ್ ಅನ್ಬೇಕು. ಬ್ರೀಫ್ ಅಂದರೆ ಸಂಕ್ಷಿಪ್ತ. ಚಿಕ್ಕದಾಗಿ ಹೇಳೋದಕ್ಕೆ, ಚಿಕ್ಕದಾಗಿ ಬರೆಯೋದಕ್ಕೆ ಹೇಳಬೇಕು ಬ್ರೀಫ್. ಈ ವರ್ಡು ಒಂದದ್ದು ನೌನು ಬ್ರೆವಿಟಿ ಅಂತ ಆಗುತ್ತೆ. ನೆಕ್ಸ್ಟು ನೌನ್ ಇದು ಕಾಮ್ನೆಸ್ ಅಂದರೆ ಶಾಂತತೆ. ಅದರ ವಿಶೇಷಣ ಇದು ಶಾಂತಿ. ಶಾಂತಿ ಇಂಗ್ಲೀಷಲ್ಲಿ ಹೇಳಬೇಕು ಕಾಮ್. ಇಲ್ಲಿ ಸಿ ಎ ಎಲ್ ಎಮ್ ಇದೆ, ನೀವು ಕಾಲ್ಮ್ ಅನ್ಬಾರ್ದು, ಬದಲಾಗಿ ಕಾಮ್ ಅನ್ಬೇಕು. ನೆಕ್ಸ್ಟು ನೌನ್ ಇದು ಚೀಪ್ನೆಸ್ ಅಂದರೆ ಅಗ್ಗತನ. Adjective of cheapness ಇದು ಚೀಪ್ ಅಂದರೆ ಅಗ್ಗ ಅಥವಾ ಕಡಿಮೆ ಹಣದ ಅಂತ ಆಗುತ್ತೆ. ಮಾರ್ಕೆಟ್ನಲ್ಲಿ ಸಿಗುವಂಥ ವಸ್ತುಗಳು ಚೀಪ್ ಆಗಿರ್ತವೆ, ಅದಕ್ಕೆ ಹೇಳ್ಬೇಕು ಚೀಪ್. ಚೀಪ್ ಅಂದರೆ ಅಗ್ಗ ಅಥವಾ ಕಡಿಮೆ ಹಣದ ಅಂತ ಆಗುತ್ತೆ. Next noun is certainty. Certainty ಅನ್ಬೇಕು ಅಂದರೆ ಖಚಿತತೆ. ಅದರ ಅಡ್ಜೆಕ್ಟಿವ್ ಸರ್ಟನ್ ಅಂದರೆ ಖಚಿತ.
ಖಚಿತ ಅನ್ನೋದು ಅಡ್ಜೆಕ್ಟಿವ್ ಆಗಿದೆ ಅಥವಾ ವಿಶೇಷಣ ಆಗಿದೆ. ನೆಕ್ಸ್ಟು ನೌನ್ is civility ಅಂದರೆ ನಾಗರಿಕತೆ. Adjective of civility is civil ಅಂದರೆ ನಾಗರಿಕ. ನಿಮ್ಗೆ ಗೊತ್ತು ಸಿಂಧು ಸಿವಿಲೈಸೇಷನ್. ಸಿಂಧು ಸಿವಿಲೈಸೇಷನ್ ಅಂದರೆ ಸಿಂಧು ನಾಗರಿಕತೆ. ಆ ಸಮಯದಲ್ಲಿ ಬದುಕಿರುವ ಅಥವಾ ಇರುವ ಜನರಿಗೆ ಜನರಿಗೆ ನಾವು ಹೇಳ್ಬೇಕು ಸಿವಿಲ್. ಸಿವಿಲ್ ಅಂದರೆ ನಾಗರಿಕ. ಅಕಾರ್ಡಿಂಗ್ ಲಾ ನಾವು ಸಿವಿಲ್ ನಾಗರಿಕರು ಅಂತ ಹೇಳ್ಬೋದು. Next noun is cowardice. Cowardice ಅಂದರೆ ಹೇಡಿತನ. Adjective of cowardice is coward ಅಂದರೆ ಹೇಡಿ. ನೆಕ್ಸ್ಟ್ ಒನ್ is curiosity ಅಂದರೆ ಕುತೂಹಲ. Adjective of noun curiosity is curious ಅಂದರೆ ಕುತೂಹಲ ಉಳ್ಳ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಈಗ ನಾವು ನಾಮಪದಗಳು ಮತ್ತು ವಿಶೇಷಣಗಳನ್ನು ತಿಳ್ಕೊಂಡಿದ್ದೀವಿ. ಸರಿಯಾಗಿ ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಮತ್ತು ನಾಳೆ ಬೆಳಗ್ಗೆ adjectives sorry formation of adjectives ಮತ್ತು ನಾಮಪದಗಳಿಂದ ವಿಶೇಷಣಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you much.